ಗುರುವೇ, ದೀಕ್ಷಾ ಗುರುವೇ, ಶಿಕ್ಷಾ ಗುರುವೇ, ರಕ್ಷಾ ಗುರುವೇ, ಸರ್ವಾಗಮೋಕ್ತ ಕಳಾ ಗುರುವೇ, ಶಿವಯೋಗ ಧರ್ಮಾರ್ಥ ಭೋಗ ಗುರುವೇ, ತ್ಯಾಗ ಗುರುವೇ, ಸುಧೀ ಗುರುವೇ, ವಾಚಾ ಗುರುವೇ, ಭವರೋಗಹರ ಶರಣಾದೆ ಬಸವ ಮಹಾ ಗುರು ನಿಮಗೆ. ಸರ್ವರಿಗೂ ಶರಣ ಶರಣಾರ್ಥಿ. ಜೇಡರ ದಾಸಿಮಯ್ಯನವರ ಜೀವನ ಸಾಧನೆಯನ್ನು ನೋಡ್ತಾ ಇದ್ದೀವಿ. ಯಾರೇ ಒಬ್ಬ ವ್ಯಕ್ತಿ ಎಂತಹ ದೊಡ್ಡ ಮನುಷ್ಯ ಇದ್ದಾನೆ ಅಂದರೂ ಕೂಡ, ಎಂತಹ ಸಾಧಕನಿದ್ದಾನೆ ಅಂದ್ರೂ ಅವನಿಗೆ ಗುರುಕಾರುಣ್ಯ ಆಗಬೇಕು, ಗುರುವಿನಿಂದ ದೀಕ್ಷೆ ಆಗಬೇಕು. ಮಹಾನ್ ಮಹಾನ್ ಪ್ರವಾದಿಗಳು ಕೂಡ ಗುರುದೀಕ್ಷೆಯನ್ನು ಪಡ್ಕೊಂಡಿದ್ದಾರೆ. ನೆಪ ಮಾತ್ರಕ್ಕಾದರೂ, ಅಂದರೆ ಹಾಲಿಗೆ ಹೆಪ್ಪಾಕದ ಹಾಗೆ ಹಾಗಾದರೂ ಗುರು ಇಲ್ಲದೆ ಆಗದು, ಗುರು ಬೇಕೇ ಬೇಕು ಅನ್ನುವ ಮಾತನ್ನು ಎಲ್ಲರೂ ಒಪ್ಕೊತಾರೆ. ಅದಕ್ಕೆ ಜೇಡರ ದಾಸಿಮಯ್ಯನವರು ಹೊರತಲ್ಲ. ಅವರಿಗೆ ಆಧ್ಯಾತ್ಮಿಕ ಆಸಕ್ತಿ, ಧರ್ಮದ ಆಸಕ್ತಿ ಯಾವಾಗ ಮೂಡ್ತು, ಅವರ ಪ್ರಾರಂಭಿಕ ವಿದ್ಯಾಭ್ಯಾಸ ಎಲ್ಲಾಯಿತು, ಬಾಲ್ಯ ಹೇಗಿತ್ತು ಯಾರಿಗೂ ಗೊತ್ತಿಲ್ಲ. ಆದರೆ ಗುರುವನ್ನು ಅರಸಿ ಹೊರಟರು ಅನ್ನೋದು ಮಾತ್ರ ಗೊತ್ತಾಗತ್ತೆ. ಘಟದೊಳಗೆ ತೋರುವ ಸೂರ್ಯನಂತೆ ಸರ್ವರಲ್ಲಿ ಶಿವಚೈತನ್ಯವಿಪ್ಪುದು ಇದ್ದರೇನು, ಸರ್ವರಿಗೆ ಸಾಧ್ಯವಲ್ಲ, ಮುಟ್ಟಿ ಮುಟ್ಟದು, ಅದ ಕೂಡುವರೆ ಗುರುವಿನಿಂದಲ್ಲದಾಗದು ಕಾಣ ರಾಮನಾಥ. ಬಹಳ ಅದ್ಭುತವಾದಂತಹ ಮಾತು ಹೇಳ್ತಾರೆ. ಘಟದೊಳಗೆ ತೋರುವ ಸೂರ್ಯನಂತೆ ಸರ್ವರಲ್ಲಿ ಶಿವಚೈತನ್ಯವಿಪ್ಪುದು. ಒಂದು ಮಡಕೆಯಲ್ಲಿ ನೀರಾಕಿ ಇಡ್ರಿ, ಅದರಲ್ಲಿ ಸೂರ್ಯನ ಪ್ರತಿಬಿಂಬ ಬೀಳ್ತದೆ. ನೀವು ನೂರಾರು ಘಟ ಇಡ್ರಿ, ನೂರಾರು ಮಡಕೆ ಇಡ್ರಿ, ಎಲ್ಲದರಲ್ಲೂ ಸೂರ್ಯನ ಪ್ರತಿಬಿಂಬ ಬೀಳ್ತದೆ. ಆದರೆ ಆ ಮಡಕೆಯಲ್ಲಿ ಸೂರ್ಯ ಇಲ್ಲ, ಸೂರ್ಯನ ಪ್ರತಿಬಿಂಬ ಬೀಳ್ತದೆ. ಘಟದೊಳಗೆ ತೋರುವ ಸೂರ್ಯನಂತೆ ಎಷ್ಟೇ ಮಡಕೆ ಇಡ್ರಿ, ಅದಲ್ಲೆಲ್ಲ ಸೂರ್ಯನ ಪ್ರತಿಬಿಂಬ ಹೇಗೆ ತೋರ್ತದೋ ಹಾಗೆ ಸರ್ವರಲ್ಲಿ ಶಿವಚೈತನ್ಯವಿಪ್ಪುದು. ಶಿವಚೈತನ್ಯವಿಲ್ಲದ ಜೀವ ಯಾವ ಜೀವವೂ ಇಲ್ಲ.
ಅದು ಮನುಷ್ಯ ಮಾತ್ರ ಅಲ್ಲ, ಒಂದು ಅಣುರೇಣು ತೃಣಕಾಷ್ಟಗಳಾದಿಯಾಗಿ ಎಲ್ಲದರಲ್ಲೂ ಒಂದು ಅಣು ಅಣು ಚಲಿಸಬೇಕಾದ್ರೆ ಅದರಲ್ಲಿ ಶಿವಚೈತನ್ಯ ಇರಲೇಬೇಕು, ಇದ್ರೆ ಮಾತ್ರ ಸಾಧ್ಯ. ಆದರೆ ಮುಟ್ಟಿ ಮುಟ್ಟದು, ಎಲ್ಲರಲ್ಲೂ ಶಿವಚೈತನ್ಯ ಇದೆ, ಆದರೆ ಎಲ್ಲರಿಗೂ ಆ ಮನೋಭಾವನೆ ಬರಲ್ಲ. ಅದು ಎಲ್ಲರಲ್ಲೂ ಇದ್ರೂ ಕೂಡ ಸರ್ವರಿಗೆ ಸಾಧ್ಯವಿಲ್ಲ. ಮುಟ್ಟಿ ಮುಟ್ಟದು ಎಲ್ರಿಗೂ ಸಿಗೋದಿಲ್ಲ. ಯಾಕಂದರೆ ಪರಮಾತ್ಮ ಆ ಥರ ಸೃಷ್ಟಿ ಮಾಡಿದ್ದಾನೆ. ಇಲ್ಲಿ ಭಕ್ತ ಮತ್ತು ಪರಮಾತ್ಮನ ಲೀಲೆ ನಡಿಬೇಕಾಗಿ, ಲಿಂಗ ಮತ್ತು ಭಕ್ತ, ಭಕ್ತ ಮತ್ತು ಪರಮಾತ್ಮ, ಭಕ್ತ ಮತ್ತು ಭಗವಂತ ಇಟ್ಕೊಳ್ಳಿ. ಅವರ ಲೀಲೆ ನಡಿಬೇಕಾದ್ರೆ ಭಕ್ತ ಒಮ್ಮೆ ಜ್ಞಾನಿ ಆಗ್ಬಿಟ್ರು ಮುಗಿದ ಏನೋ ಅರ್ಥ ಉಳೀತು. ಅವನ ಮಾಯಾಪಾಶ ಒಮ್ಮೆಗೆ ಹರಿಯೋದೇನು ದೊಡ್ಡದಲ್ಲ ಪರಮಾತ್ಮನ ದೃಷ್ಟಿಯಲ್ಲಿ. ಆದರೆ ಭಕ್ತ ತನ್ನ ಮಾಯಾಪಾಶವನ್ನು ತಾನೇ ಹರ್ಕೋಬೇಕು ಸಾಧನೆಯಿಂದ. ತನ್ನಲ್ಲಿರುವ ಶಿವಚೈತನ್ಯವನ್ನು ತಾನೇ ಅರಿಬೇಕು ಸಾಧನೆಯಿಂದ. ಅದಕ್ಕೆ ಅದ ಕೂಡುವರೆ, ಎಲ್ಲರಲ್ಲೂ ಶಿವಚೈತನ್ಯ ಇದೆ, ಅದು ಕೂಡಬೇಕಾದ್ರೆ, ಅದನ್ನು ನಾವು ಮುಟ್ಟಬೇಕಾದ್ರೆ, ಆ ಚೈತನ್ಯವೇ ನಾವು ಅಂತ ಅರಿವಾಗಬೇಕಾದ್ರೆ, ಅಥವಾ ಅರಿಯೋದಕ್ಕೆ ಆದಂತಹ ತೊಡಕನ್ನು ಬಿಡಿಸ್ಬೇಕಾದ್ರೆ ಅದಕ್ಕೆ ಯಾರು ಬೇಕು ಅಂದರೆ ಗುರು ಬೇಕು. ಅದ ಕೂಡುವರೆ ಗುರುವಿನಿಂದಲ್ಲದಾಗದು ಕಾಣ ರಾಮನಾಥ. ಅದು ಕೂಡಬೇಕಾದ್ರೆ ಗುರು ಇಲ್ಲದೆ ಆಗೋದಿಲ್ಲ, ಗುರುವಿನಿಂದಲ್ಲ ಆಗದು. ಸರಿ, ಗುರುವನ್ನು ಹುಡುಕೋದಕ್ಕೆ ಬಹಳ ಪ್ರಯತ್ನ ಪಟ್ಟಿದ್ದಾರೆ ಅಂತ ಕಾಣಿಸುತ್ತೆ. ಬಹಳ ಪ್ರಯತ್ನ ಪಟ್ಟಿದ್ದಾರೆ. ನಾವು ಒಂದೊಂದು ವಚನ ನೋಡಿಬಿಟ್ಟು ಗುರು ಮುಟ್ಟಿದ ಕೂಡಲೇ ಗುರು ಆಗ್ಬಿಟ್ರು, ಜ್ಯೋತಿ ಮುಟ್ಟಿದ ಕೂಡಲೇ ಜ್ಯೋತಿ ಆಗ್ಬಿಟ್ರು ಅಂತ ನಾವು ಅಂದ್ಕೊಂತೀವಿ. ಆದರೆ ಯಾರಿಗೂ ಅಷ್ಟು ಸುಲಭವಾಗಿ ಅದು ಒಲಿಯೋದಿಲ್ಲ, ಬಿಟ್ಕೊಡೋದಿಲ್ಲ. ಗುರುವನ್ನು ಮೊದಲು ಹುಡುಕಬೇಕು, ಗುರುವನ್ನು ಪಡಿಬೇಕು, ಅದಕ್ಕೆ ತೊಳಲ್ಬೇಕು, ಬಳಲ್ಬೇಕು. ಪ್ರಾಯಶಃ ದಾಸಿಮಯ್ಯನವರು ಮೊದಲು ಯುವಕರಿದ್ದಾಗ, ಬಾಲಕರಿದ್ದಾಗ ಬಹಳ ಸಂಚಾರ ಮಾಡಿದ್ದಾರೆ ಅಂತ ಕಾಣಿಸುತ್ತೆ. ಯಾಕೆಂದರೆ ಅವರ ವಚನಗಳು ಅದಕ್ಕೆ ಸಾಕ್ಷಿಯಾಗಿ ಬಂದಿದೆ. ಒಡಲುಗೊಂಡವ ಹಸಿವ, ಒಡಲುಗೊಂಡವ ಹುಸಿವ, ಒಡಲುಗೊಂಡವನೆಂದು ನೀನು ಎನ್ನೊಮ್ಮೆ ಜಡಿದು ನುಡಿಯದಿರಾ, ನೀನು ಎನ್ನಂತೆ ಒಮ್ಮೆ ಒಡಲುಗೊಂಡು ನೋಡ ರಾಮನಾಥ. ಸಂಚಾರದಲ್ಲಿ ಹಸಿವು ಬಹಳ ಆಗ್ತಿರ್ತದೆ. ಎಲ್ಲ ಕಡೆಯೂ ಊಟ ಸರಿಯಾಗಿ ಸಿಕ್ಕತ್ತೆ ಅಂತ ಏನಿಲ್ಲ.
ಧ್ಯಾನ ಮಾಡುವಾಗ, ಪೂಜೆ ಮಾಡುವಾಗ ಹಸಿವು ಕಾಡುತ್ತೆ. ಆವಾಗ ಹೇಳ್ತಾರೆ, ಒಡಲುಗೊಂಡವ ಹಸಿವ, ಒಡಲುಗೊಂಡವ ಹುಸಿವ. ಎಂಥ ಎಂಥ ವಾಸ್ತವ ಸಂಗತಿ ಇದು. ಸುಮ್ಮನೆ ಪುರಾಣಗಳವರು ಬರೆದು ಬಿಡ್ತಾರೆ, ದೇವ್ರು ಬಂದ ಕೈಲಾಸಕ್ಕೆ ಒಯ್ದ್ಬಿಟ್ಟ, ಬರೆಯೋದು ಸುಲಭ. ಮೃಷ್ಟಾನ್ನ ಭೋಜನ ಸಿಗ್ತಾ ಇತ್ತು, ರಾಜ ಒದಗಿಸ್ತಿದ್ದ, ಹೆಂಗ ಅದು ಪುರಾಣಗಳಲ್ಲಿ ಬರೆಯೋದು ಚಂದ. ಆದ್ರೆ ನಮ್ಮ ಶರಣರು 770 ಅಮರಗಣಗಳನ್ನು ನೀವು ಅವರ ಜೀವನವನ್ನು ನೋಡಿದ್ದೆ ಆದರೆ, ಪ್ರಭುದೇವರಿಂದ ಹಿಡ್ಕೊಂಡು ಪ್ರತಿಯೊಬ್ಬರನ್ನು ನಾವು ಗಮನಿಸಿದ್ದೇ ಆದರೆ, ಎಲ್ಲರೂ ಹಸಿವಿನಿಂದ ಬಳಲಿದ್ದಾರೆ, ಹಸಿವನ್ನು ಗೆದ್ದಿದ್ದಾರೆ. ಅದಕ್ಕೆ ಈ ಹಸಿವಿನ ಬಗ್ಗೆನೇ ನಾವು ತಿಳ್ಕೋಬೇಕು. ಎರಡು ವಚನಗಳು ಬಹಳ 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 ಪ್ರಸಿದ್ಧವಾದಂಥವು ಮತ್ತು ಅಷ್ಟೇ ವಾಸ್ತವಿಕವಾದಂಥವು. ಒಡಲುಗೊಂಡವ ಹಸಿವ, ಒಡಲುಗೊಂಡವ ಹುಸಿವ. ನೋಡಪ್ಪ, ಈ ಶರೀರ ತೊಟ್ಕೊಂಡು ಬಂದಿದ್ದೀವಿ ಅಂದಮೇಲೆ ಹಸಿವಾಗೋದು ಸಹಜ. ಒಡಲುಗೊಂಡವ ಹಸಿವ. ಇನ್ನು ಹಸಿವನ್ನು ತೃಪ್ತಿಪಡಿಸೋದಕ್ಕೋಸ್ಕರ ಒಂದೊಂದ್ಸಾರಿ ಸುಳ್ಳು ಹೇಳಬೇಕಾಗತ್ತೆ. ಒಡಲುಗೊಂಡವ ಹುಸಿವ, ಇದು ಸಂಚಾರಿಯಾಗಿದ್ರೆ ಮಾತ್ರ ಗೊತ್ತಾಗ್ಬೋದು ಇದು. ಯಾಕಂದ್ರೆ ಎಲ್ಲ ಊರಲ್ಲೂ ಒಂದೇ ಕಡೆ ಎಲ್ಲ ಸೌಲಭ್ಯಗಳನ್ನು ಇಟ್ಕೊಂಡು ಒಂದೇ ಕಡೆ ಇದ್ದು ಮುಂದಿನ ಹೊತ್ತಿಗೂ ನಾಳೆಗೂ ಎಲ್ಲ ಸಿದ್ಧತೆ ಮಾಡಿ ಇಟ್ಕೊಂಡು ಇವತ್ತು ಜಗತ್ತಿಗೆ ಯಾಕೆ ಶಾಂತಿ ಸಿಗ್ತಾ ಇಲ್ಲ ಗೊತ್ತಾ? ಹಸಿವಿನ ಮಹತ್ವವೇ ಗೊತ್ತಿಲ್ಲ, ಹಸಿವಿನ ರೀತಿನೇ ಗೊತ್ತಿಲ್ಲ ಶ್ರೀಮಂತರಿಗೆ, ಮಧ್ಯಮ ವರ್ಗದವ್ರಿಗೆ. ಹಸಿವು ಆಗಕ್ಕೆ ಬಿಡಲ್ಲ, ತಿನ್ನೋದು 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 ತಿನ್ನೋದು. ಹಸಿವಿನಲ್ಲಿ ಒಂದು ಸುಖ ಇದೆ, ಚೆನ್ನಾಗಿ ಹಸಿವಾಗಿ ಉಣ್ಣೋದ್ರಲ್ಲಿ ಒಂದು ಸುಖ ಇದೆ ಅನ್ನೋದು ಬಹಳ ಜನರಿಗೆ ಗೊತ್ತಾಗ್ತಾ ಇಲ್ಲ ಈಗಿನ ಕಾಲಕ್ಕೆ. ನಮ್ಮ ಮಕ್ಕಳು ಹಸಿವಿನಿಂದ ಬಳಲಬಾರ್ದು, ಹಸಿವಿನಿಂದ ಬಳಲಬಾರ್ದು. ಇಲ್ಲ ಅಂದ್ರೆ ನಿಮ್ಮ ಮಕ್ಕಳು ದಾಸಿಮಯ್ಯ ಆಗೋದಿಲ್ಲ, ನಿಮ್ಮ ಮಕ್ಕಳು BASAVANNA ಆಗೋದಿಲ್ಲ, ನಿಮ್ಮ ಮಕ್ಕಳು ಪ್ರಭುದೇವರು ಆಗೋದಿಲ್ಲ, ನಿಮ್ಮ ಮಕ್ಕಳು ಚೌಡಯ್ಯ ಆಗೋದಿಲ್ಲ. ಅಥವಾ ಹಸಿವಿನಿಂದ ಬಳಲದೆ ಹೋದರೆ ನಿಮ್ಮ ಮಕ್ಕಳು ವಿವೇಕಾನಂದ ಆಗೋದಿಲ್ಲ. ಹಸಿವಿನಿಂದ ಬಳಲಬೇಕು, ಹಸಿವಿನ ಮಹತ್ವ ಗೊತ್ತಾಗಬೇಕು. ಆ ಥರ ನಾವು ಕ್ರಿಯೇಟ್ ಮಾಡಬೇಕು. ಕೊನೆ ಪಕ್ಷ ಮಕ್ಕಳಿಗೆ ಇವತ್ತು ಯಾವುದಕ್ಕೂ ತೊಂದರೆ ಇಲ್ಲ, ಅವ್ರಿಗೆಲ್ಲ ತೊಂದರೆ ಇತ್ತಪ್ಪ, ಅವರು ಹಸಿವಿನಿಂದ ಬಳಲಿದ್ರು, ನಮ್ಮ ಮಕ್ಳು ಯಾಕೆ ಬಳಲ್ಬೇಕು? ಹಾಂ, ಹಾಗಾದ್ರೆ ನಿಮ್ಮ ಮಕ್ಕಳು ಎಂಜಿನಿಯರ್ಸ್ ಆಗ್ತಾರೆ, ಡಾಕ್ಟರ್ಸ್ ಆಗ್ತಾರೆ, ಅಧಿಕಾರಿಗಳಾಗ್ತಾರೆ, ದುಡ್ಡು ದುಡಿತಾರೆ, ರೋಗಿಗಳಾಗ್ತಾರೆ. ಶರಣರಾಗೋದಿಲ್ಲ, ಮಹಾತ್ಮರಾಗೋದಿಲ್ಲ. ಶರಣರು ಮಹಾತ್ಮರು ಭಕ್ತರು ಆಗಬೇಕಾದ್ರೆ ಹಸಿವು ಅನ್ನುವಂತಹದ್ದು, ಅದರ ಹಸಿವಿನ ರುಚಿಯನ್ನು ನಾವು ನೋಡಬೇಕು, ಹಸಿವಿನ ರುಚಿಯನ್ನು ನೋಡಬೇಕು.
ಯಾಕೆ ಇವತ್ತಿಗೂ ಹಿಮಾಲಯದ ಮಹಾತ್ಮರು ಒಪ್ಪತ್ತೆ ಊಟ ಮಾಡ್ತಾರೆ? ಎಷ್ಟೋ ಜನ ಜೈನ ಮುನಿಗಳು ಒಪ್ಪತ್ತೆ ಊಟ ಮಾಡ್ತಾರೆ, ಇನ್ನೂ ಅನೇಕ ಜನ ಒಪ್ಪತ್ತೆ ಊಟ ಮಾಡ್ತಾರೆ. ಯಾಕಂದರೆ ಆವಾಗ ಧ್ಯಾನ ಮಾಡಲಿಕ್ಕೆ, ಸಾಧನೆ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಹಸಿವು ಅನ್ನುವಂಥ ಬೆಂಕಿ, ಅದನ್ನು ಉದಾತ್ತೀಕರಣ ಮಾಡಬೇಕು, ಊರ್ಧ್ವಮುಖ ಮಾಡಬೇಕು ಅದನ್ನು. ಅದಕ್ಕೆ ಹಸಿವಿಗೊಂದು ವ್ಯವಸ್ಥೆ ಬರಬೇಕು, ಅದಕ್ಕೆ ಉಪವಾಸ ಪದ್ಧತಿಯನ್ನು ಮಾಡಬೇಕು ಅಂತ ನಾನು ಮೊದಲು ಆರೋಗ್ಯಕ್ಕಾಗಿ ಉಪವಾಸ, ಆರೋಗ್ಯಕ್ಕಾಗಿ ಉಪವಾಸ, ಆಧ್ಯಾತ್ಮ ಸಾಧನೆಗಾಗಿ ಉಪವಾಸ ಇರಲಿ. ಉಪನಿಷತ್ತಲ್ಲೂ ಹೇಳ್ತಾರೆ, ಉಪನಿಷತ್ನಲ್ಲೂ ಉಪವಾಸದ ಬಗ್ಗೆ ಬರುವಾಗ ಹೇಳುವಾಗ ಹೇಳ್ತಾನೆ, ಆರುಣಿ ಎನ್ನುವಂಥ ಒಬ್ಬ ಋಷಿ ತನ್ನ ಮಗ ಶ್ವೇತಕೇತುವಿಗೆ 15 ದಿವಸ ಬರೀ ನೀರು ಕುಡ್ಕೊಂಡಿರಕ್ಕೆ ಹೇಳ್ತಾನೆ ನೋಡ್ರಿ. ಉಪನಿಷತ್ತಲ್ಲಿ ಬರುತ್ತಾರೆ, 15 ದಿವಸ ಕೇವಲ ನೀರ ಮೇಲೆ ಇರಿಸ್ತಾನೆ. ಅಂದರೆ ಅದರ ಮಹತ್ವ ಏನು ಅನ್ನೋದು ಗೊತ್ತಾಗುತ್ತೆ, ಅದರ ಮಹತ್ವ ಏನು ಅನ್ನೋದು ಗೊತ್ತಾಗುತ್ತೆ. ಅದಕ್ಕೆ ನಾವಿಲ್ಲಿ ತಿಳ್ಕೋಬೇಕು, ಹಸಿವು ಅನ್ನುವಂಥದ್ದು ಕೆಟ್ಟದ್ದಲ್ಲ. ಹಸಿವನ್ನು ಹೇಗೆಗೋ ನಿರ್ವಹಿಸಕ್ಕೆ ಹೋದರೆ ಅದು ನಮಗೆ ರೋಗವನ್ನಾಗಿ ದುಃಖವನ್ನೇ ಕೊಡ್ತದೆ. ಹಸಿವಿಗೆ ನಾವು ನಮಿಸಬೇಕು, ಹಸಿವನ್ನು ಸರಿಯಾಗಿ ಬಳಸ್ಕೋಬೇಕು. ದೇಹದ ಹಸಿವೆ ಮುಂದೆ ವಿಷಯದ ಹಸಿವಾಗಿ, ದೇಹದ ಹಸಿವು ಪೂರ್ಣ ಆಯ್ತು ಅಂದ್ರೆ ವಿಷಯದ ಹಸಿವು, ದೇಹದ ಹಸಿವು ಪೂರ್ಣ ಆಯಿತು, ವಿಷಯ ಕಾಮ ಕ್ರೋಧ ಎಲ್ಲ ಈಡೇರಿಸಿದ್ರಿ, ಅಧಿಕಾರದ ಹಸಿವು ಶುರುವಾಗುತ್ತೆ. ನೋಡಿ ಹಸಿವು ಯಾವ್ಯಾವ ರೂಪ ತಾಳತ್ತೆ. ಕೀರ್ತಿ ಹಸಿವು, ದಾಹ, ಹಣದ ದಾಹ, ಇವೆಲ್ಲವೂ ಹಸಿವುಗಳೇ, ಇವೆಲ್ಲವೂ ಹಸಿವುಗಳೇ. ಆ ಹಸಿವನ್ನು ಗೆಲ್ಲಬೇಕಾದ್ರೆ ಮೊದಲು ಆತ್ಮದ ಹಸಿವು ಉಂಟಾಗಕ್ಕೆ ನಾವು ಪ್ರಯತ್ನ ಪಡಬೇಕು. ಆತ್ಮದ ಹಸಿವು ಉಂಟಾದ್ರೆ ಈ ಎಲ್ಲ ಹಸಿವನ್ನು ನಾವು ನಿಯಂತ್ರಣದಲ್ಲಿ ಇಟ್ಕೊಂತೀವಿ, ಗೆಲ್ತೀವಿ, ಏನಾದರೂ ಮಾಡ್ತೀವಿ. ಆತ್ಮದ ಹಸಿವು ಎಲ್ಲ ಹಸಿವುಗಳಿಗೆ ಮೂಲ. ಆದರೆ ಅದು ಎಲ್ರಿಗೂ ಆಗೋದಿಲ್ಲ, ಎಲ್ರಿಗೂ ಆಗೋದಿಲ್ಲ. ಎಷ್ಟೋ ಜನ್ಮಗಳಲ್ಲಿ ಸಂಸ್ಕಾರ ಹೊಂದಿ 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 ಈ ಹಸಿವನ್ನು ತೀವ್ರತೆಯನ್ನು ಕಡಿಮೆ ಮಾಡಿಕೊಂಡ್ರೆ ಆತ್ಮದ ಹಸಿವು, ಆತ್ಮದ ಹಸಿವು. ಆದರೆ ಇಲ್ಲಿ ಜಡದಾಸಿಮಯ್ಯನವರು ಹೇಳೋದು ಹೊಟ್ಟೆ ಹಸಿವಿಗೆ ಹೇಳ್ತಾರೆ. ಒಡಲುಗೊಂಡವ ಹಸಿವು, ಒಡಲು ಅಂದರೆ ಹೊಟ್ಟೆ, ಒಡಲುಗೊಂಡವ ಹಸಿವ, ಒಡಲುಗೊಂಡವನೆಂದು ನೀನು ಎನ್ನನ್ನೊಮ್ಮೆ ಜಡಿದು ನುಡಿಯದಿರಾ. ದೇವರಿಗೋ ಅಥವಾ ಗುರುವಿಗೋ ಸಂಬೋಧಿಸಿ ಹೇಳ್ತಾರೆ, ನೀನು ನನ್ನನ್ನು ತಿರಸ್ಕಾರ ಮಾಡಿ ಹೀಗಳದು ಮಾತನಾಡಬೇಡ, ಇವನು ಒಡಲುಗೊಂಡವನು ಊಟಕ್ಕಾಗಿ ಹಾತೊರಿತಾನೆ ಅಂತ ಅನ್ಕೋಬೇಡ, ನೀನು ನನ್ನ ಹಾಗೆ ಒಡಲುಗೊಂಡು ನೋಡು, ಬಾ ನೀನು ಜಗತ್ತಿಗೆ ಬಾ, ಹೊಟ್ಟೆಯನ್ನು ತೊಟ್ಟು ಬಾ, ನಿನಗೂ ಗೊತ್ತಾಗತ್ತೆ ಏನು ಹಸಿವಿನ ಮಹತ್ವ.
ಏನು ಹಸಿವಿನ ತೀವ್ರತೆ. ಇನ್ನೊಂದು ವಚನದಾಗ ಬಹಳ ಚೆನ್ನಾಗಿ ಹೇಳ್ತಾರೆ, ಹಸಿವೆಂಬ ಹೆಬ್ಬಾವು ಬಸುರ ಬಂದು ಹಿಡಿದಡೆ ವಿಷವೇರಿತ್ತಯ್ಯ ಅಪಾದ ಮಸ್ತಕಕ್ಕೆ. ಎಷ್ಟು ಅದ್ಭುತವಾಗಿ ಹೇಳ್ತಾರೆ ನೋಡಿ. ಅಂದ್ರೆ ಹಾವು ಕಚ್ಚಿದ್ರೆ ಒಂದ್ ಕಡೆ ಕಚ್ಚತ್ತೆ, ಹೆಬ್ಬಾವು ಅದಕ್ಕೆ ಹಸಿವನ್ನ ಹೆಬ್ಬಾವು ಹೋಲಿಸ್ತಾರೆ. ಯಾಕಂದ್ರೆ ಹೆಬ್ಬಾವು ಪೂರ್ಣವಾಗಿ ನಮ್ಮನ್ನು ನುಂಗ್ಬಿಡುತ್ತೆ, ಹೆಬ್ಬಾವು ದೇಹ ಸಮೇತ ನುಂಗಾಕ್ಬಿಡುತ್ತೆ, ನಮ್ಮನ್ನು ಪೂರ್ಣ ನುಂಗಾಕ್ಬಿಡುತ್ತೆ. ಅದಕ್ಕೆ ಈ ಹಸಿವು ಕೂಡ ಹಾಗೆ ಅಂತ ಹೇಳ್ತಾರೆ. ಹಸಿವೆಂಬ ಹೆಬ್ಬಾವು ಬಸಿರ ಬಂದು ಹಿಡಿದಡೆ ವಿಷವೇರಿತ್ತಯ್ಯ ಆಪಾದ ಮಸ್ತಕಕ್ಕೆ. ಹಸಿವಿಗೆ ಅನ್ನವನಿಕ್ಕಿ ಆ ವಿಷವನಿಳುಹ ಬಲ್ಲಡೆ ಆತನೇ ಗಾರುಡಿಗ ಕಾಣ ರಾಮನಾಥ. ಇದ್ರಲ್ಲಿ ಗೊತ್ತಾಗತ್ತೆ ಜೇಡರ ದಾಸಿಮಯ್ಯನವರು ಬಹಳ ಪಾದಯಾತ್ರೆ ಮಾಡಿದ್ದಾರೆ, ಬಹಳ ದೂರ ದೂರ ಅಡ್ಡಾಡಿದ್ದಾರೆ. ಮೊದಲಿಗೆ ಅವರು ಲಗ್ನ ಆಗೋದಕ್ಕೆ ಮುಂಚೆ, ಕಲ್ಯಾಣಕ್ಕೆ ಬರೋಕ್ಕೆ ಮುಂಚೆ ಬಹಳಷ್ಟು ಅಡ್ಡಾಡಿದ್ದಾರೆ, ಬಹಳಷ್ಟು. ಅದಕ್ಕೆ ಅವ್ರು ಹೇಳ್ತಾರೆ, ಹಸಿವೆಂಬ ಹೆಬ್ಬಾವು ಬಂದು ಹೊಟ್ಟೆನ ಹಿಡೀತಪ್ಪ ಅಂದರೆ, ಹೊಟ್ಟೆಲಿ ಹಸಿವು ಶುರುವಾಯಿತು ಅಂದರೆ ವಿಷವೇರಿತ ಈ ಆಪಾದ ಮಸ್ತಕಕ್ಕೆ ಇಡೀ ದೇಹದಲ್ಲೆಲ್ಲ ಹಸಿವಿನ ವಿಷ ವ್ಯಾಪಿಸುತ್ತೆ. ಹಸಿವಿನ ತಾಪ, ವಿಷ ಅಂದರೆ ಇಲ್ಲಿ ಕೊಲ್ಲೋದಲ್ಲ, ಹಸಿವಿನ ತಾಪ ಇಡೀ ದೇಹವನ್ನೆಲ್ಲ ವ್ಯಾಪಿಸುತ್ತೆ. ಆ ಹಸಿವಿಗೆ ಅನ್ನವನಿಕ್ಕಿ, ಆ ಹಸಿವಿಗೆ ಅನ್ನವನಿಕ್ಕಿ ವಿಷವನಿಳುಹಬಲ್ಲಡೆ. ಯಾರೋ ವಿಷವನ್ನು ಅವನೇ ಗಾರುಡಿಗ ಅಥವಾ ಅವನೇ ದಾಸೋಹಿ. ಇಲ್ಲಿ ಗಾರುಡಿಗ ಅಂದರೆ ಏನು ಹಾವನ್ನು ಹಿಡಿತಾನಲ್ಲ ಅವನಿಗೆ ಹೇಳ್ತಾನೆ. ಆದ್ರೆ ಇಲ್ಲಿ ಹಸಿವಿಗೆ ಅನ್ನವನಿಕ್ಕವನು ಯಾರಪ್ಪ ಅಂದರೆ ಅವನು ದಾಸೋಹಿ, ಅವನು ದಾಸೋಹಿ. ಹಾಗೆ ತೊಳಲಿ ಬಳಲಿ ಗುರುವನ್ನು ಹುಡುಕಾಡಿ, ಸತ್ಸಂಗವನ್ನು ಹುಡುಕಾಡಿ ಕಡೆಗೆ ಒಬ್ಬ ಗುರು ಸಿಕ್ಕಿದ. ಅವರ ಗುರು ಯಾರು ಅಂತ ಗೊತ್ತಾಗಿಲ್ಲ. ಎಂಥ ಅನುಗ್ರಹ ಆಯಿತು ಅವನಿಂದ ಅಂದರೆ, ಉರಿವ ಕೆಂಡದ ಮೇಲೆ ತೃಣವ ತಂದಿರಿಸಿದರೆ ಆ ತೃಣವನ ಆ ಕೆಂಡ ನುಂಗಿದಂತೆ ಗುರು ಚರಣದ ಮೇಲೆ ತನುವೆಂಬ ತೃಣವ ತಂದಿರಿಸಿದರೆ ಆತನ ಸರ್ವಾಂಗವೆಲ್ಲ ಲಿಂಗ ಕಾಣ ರಾಮನಾಥ. ಗುರುವಿನ ಚರಣದ ಮೇಲೆ ಬಂದು ಬಿದ್ದರು, ಉರಿವ ಕೆಂಡದ ಮೇಲೆ ತೃಣವ ತಂದಿರಿಸಿದರೆ ಅಂದರೆ ಕೆಂಡ ಉರಿತಾ ಇದೆ, ಅದರ ಮೇಲೆ ಒಂದು ಕಡ್ಡಿ ತಂದಿರಿಸ್ರಿ, ಕಟ್ಟಿಗೆ ತಂದಿರಿಸ್ರಿ, ಆ ಕೆಂಡ ಪೂರ್ಣ ನುಂಗ್ ಹಾಕ್ಬಿಡುತ್ತೆ, ಬೂದಿ ಆಗ್ಬಿಡುತ್ತೆ. ಆ ಕಟ್ಟಿಗೆ ಯಾವುದು ಮೊದಲು ಯಾವ್ದು ತಂದಿಟ್ಟು, ಆಮೇಲೆ ಯಾವ್ದು ತಂದಿಟ್ಟಿದ್ದೆ, ಮೊದಲು ಯಾವ್ದು ಸುಟ್ಟಿದ್ದು ಏನು ಕಂಡುಹಿಡಿಯೋಕ್ಕಾಗಲ್ಲ.
ಅದು ಯಾವ ಕಟ್ಟಿಗೆ ಯಾವ ಕಡ್ಡಿ ಏನೂ ಕಂಡಿಡಕ್ಕಾಗಲ್ಲ. ಸಂಪೂರ್ಣವಾಗಿ ನುಂಗು ಹಾಕ್ಬಿಡುತ್ತೆ ಕೆಂಡ, ಸಂಪೂರ್ಣವಾಗಿ ನುಂಗು ಹಾಕ್ಬಿಡುತ್ತೆ. ಹಾಗೆ ಉರಿಯುವ ಕೆಂಡದ ಮೇಲೆ ತೃಣವ ತಂದಿರಿಸಿದರೆ ಆ ತೃಣವನ್ನು ಆ ಕೆಂಡ ನುಂಗಿದಂತೆ ಗುರುಚರಣದ ಮೇಲೆ ತನುವೆಂಬ ತೃಣವ ತಂದಿರಿಸಿದರೆ ತಪಸ್ವಿಯಾದಂತಹ, ಸಾಧಕನಾದಂಥ, ಸಿದ್ಧನಾದಂತಹ ಗುರುವಿನ ಚರಣದ ಮೇಲೆ ಭಕ್ತ, ನಿಜವಾದ ಜಿಜ್ಞಾಸು, ನಿಜವಾದ ಮುಮುಕ್ಷು ತಂದು ಅವನ ಚರಣದ ಮೇಲೆ ಶಿರವ ತಂದಿರಿಸಿದರೆ ಆತನ ಸರ್ವಾಂಗವೆಲ್ಲ ಲಿಂಗಕಾರಣ ರಾಮನಾಥ, ಸರ್ವಾಂಗಲಿಂಗತ್ವ ಸಾಧಿಸಿದರು. ಇದು ಶರಣರ ಗುರಿ. ಶರಣರು ಅವತಾರ ಪುರುಷರು, ಅವರಂಥವ್ರು ಮತ್ತೆ ಬಂದಿಲ್ಲ. ಯಾಕೆ ಅಂದರೆ ಅವ್ರಿಗೆ ಆ ಯೋಗ್ಯತೆ ಇತ್ತು, ಗುರು ಸಿಕ್ಕೂಡ್ಲೆ ಆ ಮಟ್ಟಕ್ಕೆ ಏರ್ಬಿಡ್ತಿದ್ರು ಅವರು. ಈಗ ನಾವು ವಚನಗಳನ್ನು ಕಲ್ತ್ಕೊಂಡು ನಾವು ಹಂಗಾಗ್ತೀವಿ ನಾವು ಹಂಗಾಗ್ತೀವಿ ಅಂತ ಹೋದರೆ ಯಾಕೆ ಕರ್ನಾಟಕ ಹಿಂಗಿರ್ತಿತ್ತು? ಎಲ್ಲ ದೀಕ್ಷೆ ತಗೊಂಡವರು ಹೀಗಾಗೋಗ್ಬಿಟ್ಟಿದ್ರೆ, ದಾಸಿಮಯ್ಯನವ್ರ ಥರ ಬದಲಾವಣೆ ಆಗಿದ್ರೆ, ದಾಸಿಮಯ್ಯನವ್ರ ಥರ ಸರ್ವಾಂಗ ಲಿಂಗ ಅಳವಟ್ಟಿದ್ರೆ ಯಾಕೆ ಕರ್ನಾಟಕ ಹೀಗಾಗ್ತಿತ್ತು? ಯಾಕೆ ಭಾರತ ಹೀಗಾಗ್ತಿತ್ತು? ಇಲ್ಲ, ನಾವು ಸಾಧಕರು, ನಿಧಾನವಾಗಿ ಸಾಧಿಸ್ಬೇಕಾಗ್ತದೆ. ಶರಣ ಧರ್ಮವನ್ನು ಆ ದೀಪದಲ್ಲಿ, ಶರಣ ಧರ್ಮದ ದೀಪದಲ್ಲಿ ವಚನಗಳನ್ನು ಆಧಾರವಾಗಿಟ್ಕೊಂಡು ವಚನಗಳನ್ನು ಕಲ್ತು ನಾವು ಅಭ್ಯಾಸ ಮಾಡಿ ಒಂದೊಂದೇ ಹೆಜ್ಜೆ ಒಂದೊಂದೇ ಹೆಜ್ಜೆ ಮಕ್ಕಳ ಹೆಜ್ಜೆ ಇಟ್ಟ ಹಾಗೆ ಇಟ್ಕೊಂಡು ಸತ್ಯ ಮಾರ್ಗವನ್ನು ಮುಟ್ಟಬೇಕಾಗ್ತದೆ. ಸುಮ್ಮನೆ ಅಲ್ಲ, ಬಾಯಿ ಮಾತಿನಿಂದ ಸಾಧ್ಯವಿಲ್ಲ. ನಾವು ನೀವೆಲ್ಲ ತಿಳ್ಕೊಬೇಕಾದಿದ್ದೇನೆ. ಕೇವಲ ಬಾಯಿ ಮಾತಿನಿಂದ ವಚನ ಕಲ್ತ್ಕೊಂಡು ಏನನ್ನು ಸಾಧಿಸೋಕ್ಕಾಗಲ್ಲ. ಗುರುವಿನ ಅನುಗ್ರಹ ಆದಮೇಲೆ ಇನ್ನೇನು ಬದಲಾವಣೆ ಆಯಿತು? ಸರ್ವಾಂಗಲಿಂಗ ಆಯಿತು ಸರಿ, ಮತ್ತೆ ಬದಲಾವಣೆಗಳೇನು ಬಂದವು? ಗುರು ಕರುಣಿಸಲು ಸಂಸಾರ ವಿಷಯ ಕೆಟ್ಟಿತ್ತು, ಮಾಯಾ ಪ್ರಪಂಚ ಬಿಟ್ಟಿತ್ತು, ಹುಟ್ಟರತು ಹೋಯಿತ್ತು, ನೆಟ್ಟನೆ ಗುರುಪಾದವ ಮುಟ್ಟಿ ಭವಗೆಟ್ಟೆನು ಕಾಣ ರಾಮನಾಥ. ಇದು ಬಹಳ ವಿಶೇಷ. ಗುರುಕರುಣೆ ಆಗಿದ್ರೆ, ಗುರುಕರುಣೆ ಆದಮೇಲೆ ನಮ್ಮಲ್ಲಿ ಏನು ಬದಲಾವಣೆ ಬರಬೇಕು? ಬರ್ತದೆ ಸಾಮಾನ್ಯವಾಗಿ. ಗುರು ಕರುಣಿಸಲು ಸಂಸಾರ ವಿಷಯ ಕೆಟ್ಟಿತ್ತು, ಗುರು ಕರುಣಿಸಲು ಸಂಸಾರ ವಿಷಯ ಕೆಟ್ಟಿತ್ತು. ಸಂಸಾರ ವಿಷಯ ಕೆಡೋದಂದ್ರೆ ಏನರ್ಥ? ಸಂಸಾರ ಅಂತಂದ್ರೆ ಏನರ್ಥ? ಸಾಮಾನ್ಯ ಎಲ್ಲರೂ ತಿಳ್ಕೊಂಡ್ರೆ ಗಂಡ ಹೆಂಡತಿ ಮಕ್ಕಳು ಇದೇ ಸಂಸಾರ. ಇಲ್ಲ, ಅಂಗ ಸಂಸಾರ, ಇಂದ್ರಿಯಗಳ ಸಂಸಾರ, ಇವೆಲ್ಲವೂ ಒಂದು ಕ್ರಮಕ್ಕೆ ಒಳಪಡುತ್ತದೆ. ಈಗ ಅಕ್ರಮವಾಗಿದೆ. ಯಾವಾಗಲೂ ಮಲಗೋದು, ಯಾವಾಗಲೂ ಎದ್ದೇಳೋದು, ಏನೋ ತಿನ್ನೋದು, ಇಷ್ಟ ಏನು ವಿರುದ್ಧವಾಗಿ ಬದುಕೋದು, ಸಮಾಜಕ್ಕೆ ವಿರುದ್ಧವಾಗಿ ಅಥವಾ ತನ್ನ ಮನಸ್ಸಿಗೆ ವಿರುದ್ಧವಾಗಿ ಬದುಕೋದು. ಅಯ್ಯೋ ಹೀಗೆ ಮಾಡಬಾರ್ದಾಗಿತ್ತು, ಹೀಗೆ ಮಾಡಬಾರ್ದಾಗಿತ್ತು ಅಂತೀವಲ್ಲ, ಅದೇ ಸಂಸಾರ. ಮಾಡೋದು ಮಾಡಿಬಿಡ್ತೀವಿ, ನಾವೇ ಮಾಡಿದವರು. ಅಯ್ಯೋ ಬಿಡೋಕ್ಕೆ ಆಗ್ತಾ ಇಲ್ಲಪ್ಪ, ಬಿಡೋಕ್ಕೆ ಆಗ್ತಾ ಇಲ್ಲ. ಗೊತ್ತು ಎಲ್ರಿಗೂ ಸಿಗರೇಟ್ ಸೇದೋದು ಕೆಟ್ಟದ್ದು, ಅದ್ರ ಮೇಲೂ ಬರೆದಿರ್ತಾರೆ ಇಂಜೂರಿಯಸ್ ಟು ಹೆಲ್ತ್. ಹೌದು, ಆದರೆ ಸೇದೋದು, ಸೇದದ ಆದ ಕೂಡಲೇ ಅಂದ್ಕೊಳ್ಳೋದು, ಇಲ್ಲ ನಾಳೆಯಿಂದ ಕಡಿಮೆ ಮಾಡಬೇಕು, ಸೇದಬಾರ್ದು, ಏನು ಮಾಡೋದು, ಬಿಡೋಕ್ಕಾಗ್ತಾ ಇಲ್ಲ. ಇದೇ ಸಂಸಾರ. ಯಾವುದು ಬಂಧನವೋ ಅದು ಸಂಸಾರ ಅಷ್ಟೆ. ಯಾವ್ದು ಬಂಧನ ಸಂಸಾರ. ಗುರು ಕರುಣಿಸಲು ಸಂಸಾರ ವಿಷಯ ಕೆಟ್ಟಿತ್ತು, ಅದನ್ನು ಗುರು ಕೆಡಿಸಿ ನಮ್ಮನ್ನು ಸರಾಗವಾಗಿ ಸಾಧನಾ ಪಥದಲ್ಲಿ ತೊಡಗಿಸ್ತಾನೆ. ಇದೆ ನಿಸ್ಸಂಸಾರ. ಮಾಯಾ ಪ್ರಪಂಚ ಬಿಟ್ಟಿತ್ತು. ಮಾಯಾ ಪ್ರಪಂಚ ಅಂದ್ರೆ ಅದೇನೆ, ಇದೇ ಸತ್ಯ, ನಿಮ್ಮ ಮಿಥ್ಯವಾಗಿರುತ್ತೆ ಅಥವಾ ಬದಲಾವಣೆ ಇರ್ತಕ್ಕಂಥದ್ದು. ಅದಕ್ಕೆ ನಾನು ಸೇರಿದಂಥವನು, ಈ ಪ್ರಪಂಚವೇ ನನ್ನದು, ಇದೆಲ್ಲ ನನ್ನದು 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 ಅನ್ನುವ ಒಂದು ಜ್ಞಾನ ಇರ್ತದೆ. ಅದೇ ಮಾಯಾ ಪ್ರಪಂಚ, ಮಾಯಾ ಪ್ರವೃತ್ತಿ. ಅದು ಬಿಟ್ಟಿತ್ತು, ಹುಟ್ಟರತು ಹೋಯಿತು. ಈ ಹುಟ್ಟಿನ ವ್ಯಾಮೋಹ ಹೋಯಿತು. ಹುಟ್ಟಿನ ವ್ಯಾಮೋಹನ ಬಿಡಿಸ್ತಾನೆ ಗುರು. ಎಲ್ಲ ಇವತ್ತು ಭ್ರಷ್ಟರಾಗಿರೋದು ಏನಕ್ಕೆ ಅಂತಂದರೆ ಹುಟ್ಟಿನ ವ್ಯಾಮೋಹನ ಹಿಡ್ಕೊಂಡಿರೋದಕ್ಕೆ ರಾಜಕಾರಣಿಗಳು. ನನ್ನ ಮಗನೇ ಬರಬೇಕು, ನನ್ನ ಮಗನೇ ಬರಬೇಕು, ನನಗೆ ಸಂಬಂಧಪಟ್ಟವರೇ ಬರಬೇಕು, ರಕ್ತ ಸಂಬಂಧ. ಆದರೆ ಶರಣರಿಗಿದಿರಲಿಲ್ಲ, ಹುಟ್ಟರತು ಹೋಯಿತು. ಇವತ್ತು ನಮ್ಮ ದೇಶಕ್ಕೆ ಏನಾದರೂ ಒಳ್ಳೇದಾಗ್ತಾ ಇದೆ, ಒಳ್ಳೇದಾಗಬೇಕು ಅನ್ನಂಗಿದ್ರೆ ಎಲ್ಲ ರಾಜಕಾರಣಿಗಳ ಹುಟ್ಟು ಅರತು ಹೋಗಬೇಕು, ಎಲ್ಲ ರಾಜಕಾರಣಿಗಳ ಹುಟ್ಟು ಅರತು ಹೋಗಬೇಕು. ಅಂದರೆ ದೇಶ ನನ್ನದು, ಸಮಾಜ ನನ್ನದು, ದೇಶಕ್ಕೆ ನಾನು ಸೇರಿದಂಥವನು, ಅಥವಾ ಇಡೀ ದೇಶದವರೆಲ್ಲರೂ ನನ್ನವರೆಂದಾಗ ಅವನು ಹೇಗೆ ಭ್ರಷ್ಟಾಚಾರಿ ಆಗ್ತಾನೆ? ಈಗ ಪ್ರತ್ಯಕ್ಷ ನಿದರ್ಶನ ಕಾಣ್ತಾ ಇದೆ ನಿಮಗೆಲ್ಲ. ಒಬ್ಬನೇ ಒಬ್ಬ ವ್ಯಕ್ತಿ ಇಡೀ ದೇಶ ನನ್ನದು, ದೇಶಕ್ಕಾಗಿ ದುಡಿಬೇಕು, ದೇಶಕ್ಕಾಗಿ ಮಾಡಬೇಕು ಅಂತ ಹೊರಟ್ರೆ ಕೇವಲ 4 ವರ್ಷದಲ್ಲಿ ಏನು ಬದಲಾವಣೆ ಬರ್ತಾ ಇದೆ ಅನ್ನೋದು ನಿಮಗೆಲ್ಲ ಗೊತ್ತಾಗ್ತಾ ಇದೆ. ಎಷ್ಟು ಬದಲಾವಣೆ. ನಿನ್ನೆ ಒಂದು ರಸ್ತೆ ಉದ್ಘಾಟನೆ ಆಗಿದೆ. ಪ್ರಾಯಶಃ ಸ್ವಾತಂತ್ರ್ಯ ಭಾರತದಲ್ಲಿ ಅದೇ ಮೊದಲನೇದು ಇರಬೇಕು, ಇದೇ ಮೊದಲನೇ ಯೋಜನೆ ಇರಬೇಕು. 910 ವರ್ಷಗಳಲ್ಲಿ 910 ದಿನಗಳಲ್ಲಿ ಮುಗಿಬೇಕಾದದ್ದು ಕೇವಲ 500 ದಿನಗಳಲ್ಲಿ ಮುಗಿದಿದೆ. ಕೇವಲ 535 ಕಿಲೋಮೀಟರ್ ರಸ್ತೆ, ಮಳೆ ನೀರು ಹಿಂಗಿಸ್ತಕ್ಕಂಥದ್ದು, ಸೋಲಾರ್ ದೀಪಗಳನ್ನು ಅಳವಡಿಸಿರ್ತಕ್ಕಂಥದ್ದು, ಇಕೋ ಫ್ರೆಂಡ್ ಅಂತ ಬೇಕಾದರೆ ಹೇಳೋಣ. ಅಂದರೆ ಈ ಕಡೆ ಒಂದು ಕಡೆ ಮಾಡ್ರನ್ನೂ ಆಗಬೇಕು ನಾವು, ಜೊತೆಗೆ ಪರಿಸರಕ್ಕೂ ನಷ್ಟ ಆಗಬಾರ್ದು, ಜೊತೆಗೆ ಇಟ್ಟುಕೊಂಡ ಅವಧಿಗಿಂತ ಮುಂಚೆ ಮುಗಿದದ್ದು ನಮ್ಮ ದೇಶದಲ್ಲಿ ಇದೇ ಮೊದಲನೇದಿರ್ಬೋದೇನಪ್ಪ. ಬೇರೆ ದೇಶಗಳಲ್ಲಿ ಮುಗೀತು, ಚೀನಾದಲ್ಲಿ ಮುಗೀತಿತ್ತು, ಅಮೆರಿಕಾದಲ್ಲಿ ಮುಗೀತಿತ್ತು. ಅಂದರೆ ಹುಟ್ಟರತು ಹೋದವರು ಏನನ್ನು ಸಾಧಿಸ್ಬೋದು ಅನ್ನೋದಕ್ಕೆ ಇದು ಲೌಕಿಕ ಉದಾಹರಣೆ, ಸದ್ಯ ಪ್ರಸ್ತುತ ನಡೀತಾ ಇರ್ತಕ್ಕಂಥ ಉದಾಹರಣೆ. ಅದಕ್ಕೆ ಎಲ್ಲ ರಾಜಕಾರಣಿಗಳಿಗೂ ಹೀಗೆ ಅನುಗ್ರಹ ಆಗಬೇಕಲ್ವ? ಹುಟ್ಟರತು ಹೋಗಬೇಕು, ಹುಟ್ಟರತು ಹೋಯಿತು. ನೆಟ್ಟನೆ ಗುರುಪಾದವ ಮುಟ್ಟಿ ಭವಗೆಟ್ಟನು ಕಾಣರಾಮನಾಥ. ಗುರುಪಾದವನ್ನು ಮುಟ್ಟಿ ನನ್ನ ಭವವೇ ಕೆಟ್ಟು ಹೋಯಿತು, ಭವ ತಪ್ಪಿ ಹೋಯಿತು. ಈ ಹುಟ್ಟು ಸಾವುಗಳ ಚಕ್ರ ಏನಿತ್ತಲ್ಲ, ಹಸಿವಿನ ಚಕ್ರ, ವಿಷಯದ ಚಕ್ರ, ಇದೆಲ್ಲವೂ ಭವವೇ. ಹಸಿವಿನ ಚಕ್ರವೂ ಭವವೇ, ವಿಷಯದ ಚಕ್ರವೂ ಭವವೇ. ಇದನ್ನು ನಾನು ನಿವಾರಿಸಿಕೊಂಡೆ ಗುರುಪಾದವ ಮುಟ್ಟಿ. ಅಂದರೆ ಗುರುವಿನ ಅನುಗ್ರಹ ಆಯಿತು. ಜೇಡರ ದಾಸಿಮಯ್ಯನವರಿಗೆ ಗುರುವಿನ ಅನುಗ್ರಹ ಆಯಿತು. ಗುರುವಿನ ಅನುಗ್ರಹ ಆದಮೇಲೆ ಅವರು ಸುಮ್ಮನೆ ನಿಲ್ಲೋದಿಲ್ಲ, ಒಂದು ಕಡೆ ನಿಲ್ಲೋದಿಲ್ಲ. ತನಗೆ ಸಿಕ್ಕಂಥ ಅನುಗ್ರಹ ಇನ್ನೂ ಅನೇಕ ಜನರಿಗೆ ಸಿಗಬೇಕು, ನಾನು ಕಂಡುಕೊಂಡಂಥ ಸತ್ಯ ಇನ್ನೂ ಅನೇಕ ಜನರಿಗೆ ಸಿಗಬೇಕು ಅಂತ ಹೇಳಿ ಅವರು ಸಂಚಾರಿಗಳಾಗಿ ಹೊರಡ್ತಾರೆ. ಎಲ್ಲೆಲ್ಲಿ ಸಂಚಾರ ಮಾಡ್ತಾರೆ, ಹೇಗೆ ಅನುಗ್ರಹ ಮಾಡ್ತಾರೆ, ಎಂತೆಂಥವ್ರನ್ನ ಅವ್ರು ಭೇಟಿ ಆಗ್ತಾರೆ, ಎಂತೆಂಥ ಜ್ಞಾನವನ್ನು ನಮಗೆ ಕೊಡ್ತಾರೆ. ಅವರ ಜ್ಞಾನ ಅದ್ಭುತವಾದ ಜ್ಞಾನ, ಅದನ್ನು ನಾವು ಪಡೆಯೋಣ ಮುಂದಿನ ಸಂಚಿಕೆಯಲ್ಲಿ. ಸರ್ವರಿಗೂ ಶರಣು ಶರಣ.